ಇನ್ನೂ ಬರವಲ್ರಲ್ಲ ಇವರಿಬ್ರು. ಹನ್ನೆರಡು ಗಂಟೆ ಆತ. ನಂದು ನೋಡಿದ್ರ ನಾಲ್ಕೆತ್ತಿನ ಕಂಸದ ಮನಿ ಎಲ್ಲ ವಾರಿ ಮುಗ್ಸಿನ ನಾನು. ಹಾ, ಇವ್ರ ಪಿಸರ್ಯಾರ ಒಬ್ಬಕಿನ ಆದಿಲ್ಲ ನೋಡಿ ಇವತ್ತು. ಆತು ಬಿಡು, ಇವ್ರೇನ್ ಬರಂಗ್ ಕಾಣಂಗಿಲ್ಲ. ನನಗರ ಊರಾನ್ ಸುದ್ದಿ ಕೇಳೋ ಮಟ್ಟ ಹೊಟ್ಟೆ ಹಸಂಗಿಲ್ಲ. ಏನಾರ ಒಂದಿಟ್ಟು ಹೊಸ ಸುದ್ದಿ ತರ್ತಾರಂದ್ರ ಎಲ್ಲಿದ್ದಾರ ನೋಡಿ ಇವ್ರು, ಬಿಡಾಡ್ಯಾರ ಇವ್ರು. ಪರಕ ಕೆಲಸ ಆತನ ಬರೇನವ, ನಿಂದ ದಾರಿ ನೋಡಕತ್ತಿದ್ ನೋಡು. ಯಾಕ ಅದೇ ಇಲ್ಲ ಇವತ್ತ? ಇವ ನಮ್ಮತ್ತೆಂದು ಮುಂಜಾನೆ ಸಂಜೆ ಮಟ್ಟ ಬರೇ ಒಟ್ಟಗುಡದ ಒಟ್ಟಗುಡದ ಎಲ್ಲ ಮಾಡಿಟ್ಟು ಒಂದ್ರಿಂದ ಒಂದ್ ಜೋಡ್ಸಿಟ್ಟಿರ್ತ ಕೆಲ್ಸನ. ಓಟು ಮಾಡಿ ಮೆಟ್ಟಗಚ್ಚ ಮಟ್ಟ ಇಷ್ಟತನ ಆತ್ ನೋಡು. ಯವ್ವ ಯವ್ವ ಬೇ, ಐದು ರೂಪಾಯಿ ಕೊಡ್ಬೇ, ಐಸ್ ಕ್ರೀಮ್ ತಿಂತೀನಿ ಯವ್ವ. ಹ್ಮ್ ಬೆಳಗ್ ಹರಿತಾ ನಿನಗ? ಚಲೋ ಆತ್ ನೋಡು. ಒಂದ್ ರೂಪಾಯಿ ಕೊಡು, ಐದು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು. ಆ ಐಸ್ ಕ್ರೀಮ್ ನೀವು ಬರೇ ಹುಡ್ರು ಇದ್ದಲ್ಲೇ ನಿಲ್ಲಿಸ್ತಾ ನೋಡು ಒಬ್ಬ ಭಾಡ್ಯಾವ. ಅದು ನಿಮ್ಮ ಅಮ್ಮಗ್ ಬುದ್ಧಿ ಇಲ್ಲ, ಅದಕ್ಕೆ ಗೌರ್ಮೆಂಟ್ನ ರೊಕ್ಕ ಕೊಡ್ತಾರ ಅದೊಂದಿಟ್ಟು. ಅದನ್ನ ಹೊಳ್ಳ ಬೆಳ್ಳ ನಿನಗೆ ಒಂದ್ ರೂಪಾಯಿ ಎರಡು ರೂಪಾಯಿ ಕೊಟ್ಟು ಕೊಟ್ಟು ಚಾಳಿ ಹಚ್ಚಾಳ, ತಲೆ ಹಿಡಿಸ್ಕೊಂತ ಹೊಕ್ಕೇನೆ ಏನಂತೀಯ? ಅಲ್ಲೇ ನಿಮ್ಮ ಅಮ್ಮನ ಕಡೆ ಇಸ್ಕೋ ಹೋಗ. ಅಮ್ಮನ ಕಡೆನ ಹೋಗಿದ್ದೆ. ಅಮ್ಮ ಈಗ ನಿಮ್ಮ ಅವ್ಗೂ ರೊಕ್ಕ ಬರ್ತೈತಿ, ಎರಡ್ ಸಾವಿರ ರೂಪಾಯಿ ತಿಂಗಳ ರೇಷನ್ ಕಾರ್ಡ್ ಅಕ್ಕಿ ಹೆಸರ್ಲೆ ಐತಿ, ಹೋಗಿ ಇನ್ಮೇಲೆ ನಾನು ರೊಕ್ಕ ಕೇಳ ನಿಮ್ಮ ಅವನ್ನ ಕೇಳೋ ಅಂತ ಬೈದ್ ಕಳ್ಸಿದ್ಲ. ಎಲ್ಲ ಮುದುಮೂಳಿ ಇನ್ನೂ ಅಕೌಂಟಿಗೆ ಬಂದರ ಬಂದಿಲ್ಲ ರೊಕ್ಕ, ಆಗ್ಲೇ ನೋಡು ಹೆಂಗ್ ಚೂ ಬಿಟ್ಟಾಳ. ಏ ಹೋಗ, ನಮ್ಮವ್ವ ಎರಡ್ ಸಾವಿರ ರೂಪಾಯಿ ಬಂದ್ ಜಮಾ ಆಗಿಂದ ಕೊಡ್ತಾ ಅಂತ, ಈಗ ಜಮಾ ಆಗಿಲ್ಲ ನೀನ ಕೊಡು ಅಂತ ಹೇಳಿ ನಿಮ್ಮ ಅಮ್ಮನ ಕಡೆ ಇಸ್ಕೋ ಹೋಗ. ಹ್ಮ್ ಆತ್ ತಗೋ, ಅಮ್ಮನ ಮುಂದೆ ಹೇಳ್ತೇನೆ, ಹಿಂಗ ಅಂದಾಳ ನೋಡು ಅಂತ ಹೇಳ್ತಾನೆ, ಅಮ್ಮನ ಕಡೆನೇ ಇಸ್ಕೋತೇನೆ ತಗೋ, ನೀ ಬಾ ಮನಿಗೆ. ಪ್ರೇಮಕ್ಕ ಬಂದಿಲ್ಲ ನೀವತ್ತ? ಇವ ಹನ್ನೆರಡು ಗಂಟೆಯಿಂದ ದಾರಿ ನೋಡಕತ್ತೀನಿ, ಒಬ್ರು ಅದಿಲ್ಲ ನೀವು. ಈಗ ಬಂದಿ ನೋಡ್ ನೀನು. ಯವ್ವ ಪಾರಕ್ಕ, ಅತ್ತಿ ಮನಿ ಸಸ್ಯಾರ ಯವ್ವ, ನಾವು ಅತ್ತಿನ ಹೇಳಿದ್ದೆಲ್ಲ ಮಾಡಿಟ್ಟು ಬರೋ ಮಟ ಅಂದ್ರೆ ಇಷ್ಟತನ ಆಕತಿ. ಏನ್ ನಿನ್ನಂಗ ನಾವು ಸ್ವತಂತ್ರ ಇದ್ದಾರ? ಅಯ್ಯಯ್ಯ ಹೌದ್ ತಗೊಳಕ್ಕೆ ಪಿಸ್ರಿ, ಅತ್ತಿ ಹೇಳಿದ್ದ ಕೇಳೇ ಬಿಡ್ತಿ ಪಾಪ ದೌಡು. ಕೆಲಸ ಆತನವ ಇಬ್ಲಾರ್ದು. ಹ್ಮ್ ಬಾ ಪ್ರೇಮಕ್ಕ, ನಿಂದ ದಾರಿ ನೋಡಕತ್ತಿದ್ದಿ ನೋಡಿ ಇಷ್ಟತನ. ಬರ್ರೇ ಒಳಗಿಬ್ರು, ಬರ್ರೇ ಒಳಗ. ಯವ್ವ ಪಾರಕ್ಕ, ಇಲ್ಲೇ ಕೂತ್ ಮಾತಾಡೋಣ ಯವ್ವ, ಒಳಗ ಶೆಕಿ ಸುರಿತೈತಿ ನೋಡ್ತೀಯಾ ಇದನ್ ಬಿಸಿಲು? ಮರೇ ಬೇಡವಾ, ಇಲ್ಲೇ ಕುಂದ್ರ, ನಿನ್ ಸಸಿ ಇರ್ತಾಳ, ನಮಗೂ ಮಾತಾಡೋಕ್ ಹಿಂದ ಮುಂದೆ ಆಕತಿ. ಹೌದಾ, ಹಂಗಂತೀರ? ಹ್ಮ್ ಹಂಗಾರ ಇಲ್ಲೇ ಕುಂದ್ರನ್ ತಗೋ. ಮತ್ತೇನ ಊರನ್ ಸಮಾಚಾರ? ಊರಾಗ ಭಾರಿ ಭಾರಿ ಸುದ್ದಿ ಅದಾವ ಪರಕ, ಒಂದ್ರಕ್ಕಿಂತ ಒಂದ್ ಬಲ ಅದಾವ. ಹೌದಾ, ಏನ್ ಸುದ್ದಿ ಐತಿ ಊರಾಗ? ಈ ಗೌರ್ಮೆಂಟ್ನವ್ರು ಎರಡ್ ಸಾವಿರ ರೂಪಾಯಿ ಕೊಡ್ತೇನೆ ಅಂದಾರ ನೋಡ್ರಿ ರೇಷನ್ ಕಾರ್ಡ್ನವ್ರಿಗೆ. ಹ್ಮ್ ಹೌದು, ಆ ಗೌಡಪ್ಪನವ್ರ ಗೌಡಗ ಮೂರ್ ಮಂದಿ ಹೆಂಡ್ರಲ್ಲ, ಅದಕ್ಕೆ ರೇಷನ್ ಕಾರ್ಡ್ ನನ್ನ ಹೆಸರಲ್ಲೇ ಮಾಡು ನಿನ್ನ ಹೆಸರಲ್ಲೇ ಮಾಡಂತೆ ಮೂರು ಮಂದಿ ಹೆಂಡ್ರು ಹೊಡೆದಾಡತ್ತಿದ್ರಂತ. ಇವ್ ನಡಕ್ ಬಿಡ್ಸಾಕ್ ಹೋಗ್ಯಾನ, ಇವನ್ನ ಹಾಕೊಂಡು ಹೊಡೆದು ಒಬ್ಬಾಕಿ ಕೈ ಮುರ್ದಾಳ, ಒಬ್ಬಾಕಿ ಕಾಲ್ ಮುರ್ದಾಳ. ಇನ್ನೊಬ್ಬಾಕಿ ಏನ್ ಮಾಡಕತ್ತಿದ್ಲ? ಆ ಇನ್ನೊಬ್ಬಾಕಿ ಹೆಸರ್ಲೇನ ಇತ್ತಂತ ರೇಷನ್ ಕಾರ್ಡ್. ಮೊದ್ಲು ಅಕ್ಕಿ ಕೈ ಕಾಲ್ ಮುರಿದ ಆಮೇಲೆ ಗಂಡನ್ ಮುರ್ದಾರ ಇವ್ರಿಬ್ರು. ಯವ್ವ ಎದಕ್ ಬೇಕಾಗಿತ್ತು ಇವ ಮೂರ್ ಹೆಂಡ್ರು ಮಾಡ್ಕೊಂಡು ಮೂರ ಬಟ್ಟೆ ಆಗದ ಇವಂಗ. ಅವೆಲ್ ಮಾಡ್ಕೊಂಡ ಅವ್ರ ಇದ್ಲಲ್ಲ, ಒಂದ ಮಗ ಒಂದ ಮಗ ಅಂತೇಳಿ ಒಂದೇ ಹೆಂಡತಿಗೆ ಮೂರ್ ಮಕ್ಳು ಹಿಡ್ದಿದ್ಲ. ಮತ್ ಸಮಾಧಾನ ಆಗ್ಲಿಲ್ಲ ಈಕಿಗೆ, ಎರಡನೇದ್ ಕಟ್ಟಿದ್ಲು, ಮೂರನೇದ್ ಅವನ ಮಾಡ್ಕೊಂಡ. ಹೌದು ಪ್ರೇಮಕ್ಕ, ನೀ ಎಷ್ಟೊತ್ತನ ಮಾಡಿದಿಲ್ ಬರೋದು? ನನ್ ಗಂಡ ಮಾತಿಗೊಮ್ಮೆ ಏನಾರ ಜಗಳ ಮಾಡಿದಾಗ ನೋಡಲ್ಲಿ ಗೌಡಪ್ಪ ಗೌಡ ಮೂರ್ ಮಾಡ್ಕೊಂಡನ, ಹಂಗ ಇನ್ನಿಬ್ಬರನ್ನ ಮಾಡ್ಕೊಂಡ ಬರ್ತೇನೆ ನೋಡು ಅಂತ ಹೆದರ್ಸ್ತಿದ್ನ ನನಗ. ಅದಕ್ಕ ಅವ್ನ್ ಕೈ ಕಾಲ್ ಮುರಿದಿದ್ದು ತೋರ್ಸಾಕ್ ಕರ್ಕೊಂಡು ಹೋಗಿದ್ದೆ ನನ್ನ ಗಂಡನ್ನ. ನೋಡಿ ಹೆಂಗೈತ್ ಮೂರ್ ಮಂದಿ ಹೆಂಡ್ರ ಸುಖ ಅಂತೇಳಿ.
ಇವ ಇವು ಗಂಡುಗಳಿಗೆ ಒಂದ್ ಹೆಂಡತಿ ಸಾಕದ ಏಳು ಹನ್ನೊಂದಾಗಿರ್ತೈತೆ, ಮತ್ತೆ ಎರಡು ಮೂರಕ್ಕೆ ಹೊಕ್ಕಾವು. ಗೌಡಪ್ಪನ್ ನೋಡಿ ಏನಂದ ನಿನ್ ಗಂಡ? ಏನಂತಾನ ನೋಡಿದ್ನಾ ಅದನ್ನ ಕರ್ಮನ ನೋಡಿ ವಸ್ತ್ರದಾಗ ಮುಸುಗ್ ಹಾಕೊಂಡು ಬಂದು ಮುಕ್ಕೊಂಡನ್ ಮನ್ಯಾಗ. ಅಂತಂಗ ಪ್ರೇಮಕ್ಕ, ನಿಂದು ಹೊಸ ಸುದ್ದಿ? ವಸ್ತಿ ಬಸ್ ಬರ್ತಿತ್ತಲ್ಲ ನಮ್ಮೂರಿಗೆ ರಾತ್ರಿ, ಆ ಡ್ರೈವರ್ ನೋಡಿದ್ದೇನ? ಅವನ ಕರ್ರಗ ಕಚ್ಬಡ್ಡಿ ಹಂಗಿದ್ದ. ಹ್ಮ್ ಹೌದ್ ನೋಡ್ಲಿ ಅವನ. ನಾ ಡ್ರೈವರ ನನ್ನ ಲವ್ವರ ಆಗಬೇಡ ದೂರ. ಈ ಹಾಡು ಹಾಡಿ ಮದುವೆ ಅದಕ್ಕಿನ ಉಡಿಸ್ಕೊಂಡು ಏನಂತ ನೋಡವನ್ನ ಕೊರೆ ಹೊಣಗ್ಯಾನಂತವ, ಎಂತ ಕೆಲಸ ಮಾಡ್ಯಾನ? ಅಲ್ಲ, ಪಿಸ್ರಿಗರ ಬುದ್ಧಿ ಬೇಡ ಓಡಿ ಹೋಗಕ್ಕಿಗೆ. ಆಕಿ ಬೇರೆ ಯಾರು ಅಲ್ಲ, ಅದ ಬಸ್ಸಿನ ಕಂಡಕ್ಟರ್ ಹೆಂತೆ. ಹಾ, ಅಯ್ಯೋ ನನ್ನ ಬಾಳೆಯವ, ಅದಕ್ಕೆ ಈ ಕಾಲದಾಗ ಯಾರನ್ನೂ ನಂಬಂಗಿಲ್ಲ ನೋಡು. ಯವ್ವ, ಬಸ್ ಫ್ರೀ ಅಂತ ಹೇಳಿ ಬಸ್ನಾಗ ಅಡ್ಡಾಡ್ತೀವಿ ನೋಡು. ಕೊರೆನವ, ಈ ಕಾಲದಾಗ ಯಾವ ಭಾಡ್ಯಾರನ್ನೂ ನಂಬಂಗಿಲ್ಲ ನೋಡು. ನನ್ನ ಸೊಸಿಗೆ ಹೇಳ್ತೇನಿ, ಯವ್ವ ಎದಕ್ಕೆ ಕಲಿತಿದಿ ಕಾಲೇಜ್, ಸಾಕ, ಎಷ್ಟು ಕಲ್ತ್ರು ಹೆಣ್ಮಕ್ಳು ಗಡಿಗೆ ಮಕ್ಕಳು ತೊಳೆದ ಸಾಕಿನ್ ಎರಡು ಮಕ್ಳು ಹಡ್ದು ತಣ್ಣ ಮನ್ಯಾಗಿರ ಅಂದ್ರ ನಾಯಕಂತಾಳ, ಗಂಡನ್ ಚೂ ಬಿಡ್ತಾಳ ನನಗೆ. ನನ್ನ ಮಗ ಹೆಂತಿ ಲಾಲೆ ಹೆಂತ ಹೇಳ್ದಂಗ ಕುಣಿತೈತಿ. ಯವ್ವ ಅದಕ್ಕೆ ಲೇರೇಣಿ, ನನ್ನ ಮಗ ಬಂದಿಂದ ಹೇಳ್ತೇನೆ, ಅವೇನೋ ಹೆಣ್ಮಕ್ಳು ಹೊಡಿತಾರಲ್ಲ ಶೀಟ್ಯಾಗ ಕೂಟಿ, ಒಂದು ಕೂಟಿ ಕೊಡಿಸ್ಬಿಡಂತೇನವ ಯವ್ವ, ಎದಕ್ ಬೇಕಾಗೈತಿ? ಹೌದು ಪಾರಕ್ಕ, ಯಾವ ಹೊತ್ನ್ಯಾಗ ಯಾವ ಹಾವು ಇರ್ತದಂತ ಗೊತ್ತಿಲ್ಲ, ನಮ್ಮ ಹುಷಾರಾಗಿ ನಾವ್ ಇರ್ಬೇಕು ನೋಡು ಒಟ್ಟು. ಯವ್ವ ಆಗ್ಲೇ ನೋಡು ಟೈಮ್ ಎರಡೂವರೆ ಆತು, ಊಟಕ್ಕೆ ಕೊಡ್ಬೇಕು ನನ್ನ ಗಂಡಗ. ನಡಿ ಇನ್ ಬರ್ಲೆ. ಯವ್ವ ನಮ್ಮ ಅತ್ತಿಗೂ ಊಟಕ್ಕೆ ಕೊಡ್ಬೇಕು, ಇಲ್ಲಾಂದ್ರೆ ಕಾಕ ಅಂತ ಒದರ್ತೈತಿ. ಬರ್ತೇನೆ ತಗೋ ನಾನು. ನನ್ನ ಗಂಡ ಗೌಡಪ್ಪ ಗೌಡ ನಮಸ್ತೆ ನೋಡಿ ಮಾನಸಿಕಗೇನ ಎಬ್ಬಿಸಿ ಊಟಕ್ಕೆ ಕೊಡ್ತೇನೆ ನಾನು ಅವಂಗ. ನೀವು ಹೊಂಟ್ರೆ ಊಟಕ್ಕೆ ತಡ್ರಿ, ಹಂಗ ಹೋಗ್ಬೇಡ್ರಿ. ನಮ್ಮ ಈ ಹಳ್ಳಿ ಕಿಡ್ಡಿ ಅನ್ನೋ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಬೆಲ್ ಐಕನ್ ಒತ್ತೋದು ಮಾತ್ರ ಮರಿಬೇಡ್ರಿ. ನಿಮಗೇನ್ರ ಅನ್ಸಿತ್ತಂದ್ರೆ ನಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ, ಲೈಕ್ ಮಾಡ್ರಿ, ಹಂಗ ನಿಮ್ಮ ಗೆಳೆಯ ಗೆಳತಿಯರಿಗೂ ಕೂಡ ಇದನ್ನ ವಿಡಿಯೋ ಶೇರ್ ಮಾಡ್ರಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ನಿಮ್ಮ ಸಪೋರ್ಟು ನಮ್ಮ ಮೇಲೆ ಹಿಂಗ ಇರಲಿ ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಂತೀವಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದ ರೀ.